ಕಾಂಗ್ರೆಸ್ ತೆಕ್ಕೆಗೆ ಒಲಿದ ಅಳ್ಳಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಗಾದೆ. ಅಫಜಲಪುರ ತಾಲೂಕಿನ ಅಳ್ಳಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಲಲಿತಾಬಾಯಿ ಸಿದ್ದಪ್ಪ ಬಂಕದ್ ಅವರು ಎರಡನೇ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಟ್ಟು 13 ಜನರ ಸದಸ್ಯರ ಬಲ ಹೊಂದಿದ್ದ ಪಂಚಾಯಿತಿಯಲ್ಲಿ ಲಲಿತಾಬಾಯಿ ಸಿದ್ದಪ್ಪ ಬಂಕದ್ ಅವರಿಗೆ ಎಲ್ಲ ಸದಸ್ಯರ ಸಹಮತದೊಂದಿಗೆ ಅವಿರೋಧ ಆಯ್ಕೆಯಾಗಿದ್ದಾರೆ. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರು ಮಾತನಾಡಿ, ಗ್ರಾಮದ ಅಭಿವೃದ್ಧಿಯೇ ನನ್ನ ಹೊಣೆಯಾಗಿದೆ. ಗ್ರಾಮದ ಜನರಿಗೆ ಸರ್ಕಾರದ ಅನುದಾನದ ಜೊತೆಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸವನ್ನು ಮಾಡ್ತೇನೆ ಅಂತ ಹೇಳಿದರು. ನನಗೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕೆ ನನ್ನೆಲ್ಲ ಸದಸ್ಯ ಮಿತ್ರರಿಗೆ ಅಭಿನಂದನೆಗಳನ್ನು ತಿಳಿಸ್ತೇನೆ ಅಂತ ಹೇಳಿದರು. ನಂತರ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಮತೀನ್ ಪಟೇಲ್ ಅವರು ಕೂಡ ಮಾತನಾಡಿದರು. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಗ್ರಾಮದ ಸಮಗ್ರ ಅಭಿವೃದ್ಧಿಗಾಗಿ ಸರ್ಕಾರಿ ಯೋಜನೆಗಳ ಸದುಪಯೋಗ ಗ್ರಾಮಕ್ಕೆ ನೋಡುವಿಲ್ಲದೆ ತಾಲೂಕಿನ ಶಾಸಕರಿಂದ ಬರುವ ಎಲ್ಲ ಸೌಲಭ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ನಾವು ಕೂಡ ಸಹಕಾರ ನೀಡ್ತೇವೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ನಾನಾಗೌಡ ಪಾಟೀಲ್, ವೈಜನಾಥ್ ಬಿರಾದರ್, ಸಿದ್ದುಗೌಡ ಜವಳಿ, ಮೈಬೂಬ ಮಲ್ಲಪ್ಪ ಬಂಕದ್, ಯಲ್ಲಪ್ಪ ಬಂಕದ್, ಮಡಿವಾಳ ಬಂಕದ್, ಹನುಮಂತ ಬಂಕದ್, ಸುನೀಲ್ ಬಂಕದ್, ರಾಕೇಶ್ ಬಂಕದ್, ರವಿ ಕಾಂಬ್ಳೆ, ಸಾಗರ್ ಬಂಕದ್ ಉಪಸ್ಥಿತರಿದ್ದರು. ಚುನಾವಣಾ ಅಧಿಕಾರಿಯಾಗಿ ತಹಶೀಲ್ದಾರ್ ಸಂಜೀವ್ ಕುಮಾರ್ ದಾಸರವರು ಕಾರ್ಯವನ್ನು ನಿರ್ವಹಿಸಿದರು.
ಸ್ವಲ್ಪ ಆ ಕಡೆ ಆ ಕಡೆ ಸರಿ. ಏನ ಮೇಡ್ರಿ.
ಎಲ್ಲ ಮೆಂಬರ್ಗಳಿಗೆ ಧನ್ಯವಾದಗಳು.
ಕೂಡ ಅವಿರೋಧ ಆಯ್ಕೆ ಆಗಿದ್ದಾರೆ. ಎಲ್ಲರೂ ಗ್ರಾಮ ಪಂಚಾಯತ್ ಸದಸ್ಯರು ಅವಿರೋಧ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ಕೂಡ ಎಲ್ಲರೂ ಧನ್ಯವಾದ ಸಲ್ಲಿಸ್ತೇವೆ. ಊರ ಪರವಾಗಿ, ನಮ್ಮ ಪರವಾಗಿ ಏನೋ ಅಭಿವೃದ್ಧಿ ಕೆಲಸ ಇಲ್ಲಿ ನಿಮ್ಮ ಜೊತೆಯಲ್ಲಿ ನಾವು ಅಲ್ಲಿ, ನಮ್ಮ ಶಾಸಕರಾದ ಎಂ.ಐ. ಪಾಟೀಲ್ ಅವರು ಕೂಡ ಅಲ್ಲಿ, ಅರುಣ್ ಪಾಟೀಲ್ ಅವರು ಕೂಡ ಅಲ್ಲಿ, ಊರಿನ ಮುಖಂಡರಲ್ಲಿ ನಿಮ್ಮ ಜೊತೆಯಲ್ಲಿ ಯಾವತ್ತೂ ಕೂಡ ಇದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು ಕೂಡ ನಮಸ್ಕಾರ. ಇವತ್ತ ಅಳಗಿ ಬಿ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಎಲ್ಲರಿಗೂ ಕೂಡ ನಾನು ಧನ್ಯವಾದ ಸಲ್ಲಿಸ್ತೀನಿ. ಯಾಕಂದರೆ ಇವತ್ತ ಅವಿರೋಧ ಆಯ್ಕೆಯನ್ನು ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಮಾಡಿದ್ದಾರೆ. ಇವತ್ತು ಕಾಂಗ್ರೆಸ್ ತೆಕ್ಕಿನಲ್ಲಿ ಇವತ್ತ ಅಳಗಿ ಬಿ ಗ್ರಾಮ ಪಂಚಾಯತಿ ಆಗಿದೆ. ಮುಂದಿನ ದಿನದಲ್ಲಿ ಬರ್ತದಂಥದಲ್ಲಿ ನಮ್ಮ ಶಾಸಕರಲ್ಲಿ ನಾವು ಅಲ್ಲಿ ಏನೋ ಗ್ರಾಮದ ಅಭಿವೃದ್ಧಿ ಸಲಕ ಅವ್ರ ಹಿಂದೆ ನಾವು ಇದ್ದೇವಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಆತ್ಮ ಮುಗಿಸ್ತೀನಿ. ಜೈ ಹಿಂದ್.
ಅಳಗಿ ಬೀದಲ್ಲಿ ಎರಡನೇ ಹಂತದಂತೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನದಂದು ನಮ್ಮಲ್ಲಿ 13 ಮೆಂಬರ್ ಇದ್ದ ಎಲ್ಲ ಮೆಂಬರ್ಗಳಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಯಾಕಂದ್ರೆ ಲಾಸ್ಟ್ ಟೈಮ್ನು ಅವಿರೋಧ ಆಯ್ಕೆ ಮಾಡಿದ್ದೆವು. ಈ ಸಂದರ್ಭದಲ್ಲೂ ಅವಿರೋಧ ಆಯ್ಕೆ ಆಗಿದ್ದರಿಂದ ಎಲ್ಲ ಮೆಂಬರು ಧನ್ಯವಾದ, ಎಲ್ಲ ಊರ ಪ್ರಮುಖ ಧನ್ಯವಾದ. ಯಾವುದೇ ಅಧ್ಯಕ್ಷ ಲಲಿತಾಬಾಯಿ ಸಿದ್ದಪ್ಪ ಬಂಕದವರು ಈ ಸೆಕೆಂಡ್ ಟೈಮ್ ಟರ್ಮ್ನಲ್ಲಿ ಆಗಿದ್ದಾರೆ. ಅವರು ಎಲ್ಲ ಒಳ್ಳೆ ಕೆಲಸ ಮಾಡ್ತಾರೆ. ನಮ್ಮ ಕಡೆದು ಏನು ಸಹಕಾರ, ನಮ್ಮ ರಾಜಕೀಯ ಗಣ್ಯರಿಂದ, ಎಂ.ಐ. ಪಾಟೀಲರಿಂದ ಏನು ಸಹಕಾರ ಸಲ್ಲಿಸಿ ಐತೆ. ಮುಂದೆ ಯಾವುದೇ ಅಳಗಿ ಬೀದಲ್ಲಿ ಊರು ಶಿಫ್ಟಿಂಗೋಸ್ಕರ ಎಲ್ಲ ಪ್ರಯತ್ನ ಮಾಡಿ ನಾವು ಊರು ಅಭಿವೃದ್ಧಿ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ. ಜೈ ಹಿಂದ್, ಜೈ.